ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೂರನೇ ಟಿ ಟ್ವೆಂಟಿ ಮ್ಯಾಚ್ ನಡೆಯಿತು. ಈ ಟಿ ಟ್ವೆಂಟಿ ಮ್ಯಾಚಲ್ಲಿ ಇಂಡಿಯಾ ಭರ್ಜರಿಯಾಗಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡಿ ಈ ಪಂದ್ಯನ ಗೆಲ್ತರು ಅಂತಲೇ ಹೇಳ್ಬೋದು. ಈ ಪಂದ್ಯನ ಗೆದ್ದ ಮೇಲೆ ಪಾಕಿಸ್ತಾನ ದಿಗ್ಗಜ ಆಟಗಾರರು ಟೀಮ್ ಇಂಡಿಯಾ ಬಗ್ಗೆ, ಮೂರನೇ ಟಿ ಟ್ವೆಂಟಿ ಪಂದ್ಯದ ಬಗ್ಗೆ ಏನಪ್ಪ ಹೇಳಿದ್ರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಮ್ಯಾಚಲ್ಲಿ ಸೋತಿದ್ದು ಬಿಟ್ಟರೆ ಸೆಕೆಂಡ್ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾ ಹಂಡ್ರೆಡ್ ಹೊಡೆದು ಮ್ಯಾಚ್ನ ಗೆಲ್ತಾರೆ ಹಂಡ್ರೆಡ್ ರನ್ಸಿಂದ. ಅದೇ ರೀತಿ ಇವತ್ತಿನ ಮ್ಯಾಚ್ ಕೂಡ ಭರ್ಜರಿಯಾಗಿ ಬ್ಯಾಟಿಂಗು ಬೌಲಿಂಗು ಮಾಡಿ, ಅದರಲ್ಲೂ ವಾಷಿಂಗ್ಟನ್ ಸುಂದರ್ ಮೂರು ವಿಕೆಟ್ಗಳನ್ನು ಕಬಳಿಸಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬ್ಯಾಟಿಂಗ್ ಬೌಲಿಂಗಲ್ಲಿ ಆರ್ಡರ್ ಎರಡರಲ್ಲೂ ಕೂಡ ಸಖತ್ತಾಗಿ ಮಾಡಿದ್ರು. ಇವತ್ತು ಮ್ಯಾಚನ್ನು ಕೂಡ ಗೆದ್ರು ಅಂತ ಹೇಳ್ಬೋದು. ಈ ಬಗ್ಗೆ ಪಾಕಿಸ್ತಾನದ ದಿಗ್ಗಜ ಆಟಗಾರರು ಏನಪ್ಪ ಹೇಳ್ತಿದ್ರೆ, ಟೀಮ್ ಇಂಡಿಯಾ ವಿಶ್ವಕಪ್ ಆದಮೇಲೆ ಒಂದು ಮ್ಯಾಚನ್ನು ನಿರಾಸೆ ಮಾಡಿದ್ಮೇಲೆ ನಾವು ಸ್ವಲ್ಪ ಕಳಪೆ ಟೀಮ್ ಅಂತ ಅನ್ಕೊಂಡಿದ್ರು. ಆದರೆ ನೆಕ್ಸ್ಟ್ ಮ್ಯಾಚಸ್ಗಳಲ್ಲಿ ತೋರಿಸ್ತಾ ಬರ್ತಿದ್ದಾರೆ, ಬೆಸ್ಟ್ ಟೀಮ್ ಆಗಿ ಹೊರಹೊಮ್ತಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇವರು ಚಾಂಪಿಯನ್ಸ್ ಆಗೋಕ್ಕೆ ಹೇಳಿ ಮಾಡಿಸಿದ ಟೀಮು. ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಟಿ ಟ್ವೆಂಟಿ ಕ್ರಿಕೆಟನ್ನು. ಯಂಗ್ಸ್ಟರ್ಗಳನ್ನ ಹೇಗೆ ಬಿಲ್ಡ್ ಮಾಡಬೇಕು, ಯಾಕಪ್ಪ ಅಂದರೆ ಲೆಜೆಂಡ್ಸ್ ಕ್ರಿಕೆಟ್ಗಳು ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ರು ಕೂಡ ಇವರ ಬದಲಿಗೆ ಯಾರ್ಯಾರನ್ನ ಹಾಕಬೇಕು ಅನ್ನೋ ಐಡಿಯಾನ ಬಿ ಸಿ ಸಿ I ಎಂದಿನಿಂದನೂ ಮಾಡ್ಕೊ ಬರ್ತಿದೆ. ಇವತ್ತು ಅದು ಸಕ್ಸಸ್ ಆಗಿದೆ. ಇದರಿಂದ ನಮ್ಮ ಅಂದರೆ ಟೀಮ್ ಇಂಡಿಯಾ ಸಕ್ಸಸ್ ಆಗಿ ಸಖತ್ತಾಗಿ ಆಡ್ತಾ ಇದೆ ಅನ್ನೋದನ್ನ ದಿಗ್ಗಜ ಕ್ರಿಕೆಟರ್ ಪಾಕಿಸ್ತಾನದವರು ಹೇಳಿದ್ರು ಅಂತ ಹೇಳೋದು. ಪಾಕಿಸ್ತಾನದವ್ರು ಹೇಳಿರೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.